ಭಾಳಷ್ಟು ದಿವಸಗಳ ಹಿಂದೆ ಸಮಾಜದಲ್ಲಿ ಒಬ್ಬರಿಗೊಬ್ಬರು ಹೊಂದಾಣಿಕೆ ಆಗಲಾರ್ದೇ ಸಣ್ಣ ಪುಟ್ಟ ವೈಮನಸ್ಸು ಬಂದಿರುವಂಥದ್ದನ್ನು ನಾವು ನೋಡ್ಕೋತ ಬಂದಿದ್ದೀವಿ. ಅದನ್ನು ನಾವೆಲ್ಲ ಒಂದೇ ಕುಟುಂಬದ ಸದಸ್ಯರು, ಅದು ಯಾರೇ ಇರ್ಬೋದು. ಇವತ್ತಾಗಿರುವಂಥ ಘಟನೆ ಒಂದು ಕೆಟ್ಟ ಘಟನೆ ಅಂತ ಹೇಳಿ ನಮ್ಗೆ ಅನಿಸಿದರೂ ಸಹಿತ ಇವತ್ತು ಹಿರಿಯರಾಗಿರುವಂಥ ಹಿಂದೆ SR ಕಾಶ್ಯಪ್ನವರಿಂದ ಹಿಡಿದು ಹಿಂದೆ ನಮ್ಮ ಸರು, ನಂತರ ಹನುಮನಾಳ್ ಗುರುಗಳು, ನಂತರ ಬಾವಿ ಬೆಟ್ಟಪ್ಪನವರು, ಬಸವರಾಜ್ ದಿಂಡೂರವರು, ನಂತರ ಉಮಾಪತಿಯವರು, GP ಪಾಟೀಲರು, ಈ ರೀತಿ ಎಲ್ಲರೂ ಅಧ್ಯಕ್ಷರಾಗಿ ತಮ್ಮ ಕೈಲಿ ಸಾಧ್ಯದಷ್ಟು ಈ ಸಮಾಜವನ್ನು ಮೇಲ್ತರಲಿಕ್ಕೆ, ಈ ಸಮಾಜವನ್ನು ಶಿಕ್ಷಣ ವಂಚಿತರಾಗಿರುವಂಥವ್ರಿಗೆ ಶಿಕ್ಷಣ ಕೊಡಿಸುವಂಥದ್ರಲ್ಲಿ ಎಲ್ಲ ಶಿಕ್ಷಣಗಳಲ್ಲಿ ಸಹಿತ ಮೇಲ್ ಬರೋದ್ರ ಸಲುವಾಗಿ ಅವ್ರು ಹಗಲಿರುವ ತಮ್ಮ ಶಕ್ತಿಗಳನ್ನು ಮಾಡಿದ್ದಾರೆ. ಆದರೆ ಇಷ್ಟೇ ನಾವು ಹೇಳುವಂಥದ್ದು, ಇವತ್ತಾಗಿರುವಂಥ ಘಟನೆಯನ್ನು ನಮ್ಮ ನಾಲ್ಕು ಗೋಡೆ ನಡುವೆನೇ ನಾವೆಲ್ಲರೂ ಒಂದೇ ಕುಟುಂಬದ ಒಂದೇ ತಾಯಿ ಮಕ್ಕಳಂತೆ ನಾವೆಲ್ಲರೂ ಮುಂದೆ ಬರುವಂಥ ದಿವಸದಲ್ಲಿ ಇರಬೇಕಾಗಿರೋದ್ರಿಂದ ಇವತ್ತು ಇವರೆಲ್ಲ ಹಿರಿಯರು ಸೇರಿ ಮತ್ತು ಈಗ ಆಗಿರುವಂಥ ಘಟನೆಯನ್ನು ಸಹಿತ ನಾನು ಅವ್ರು ಮಾಡಿರುವಂಥದ್ದು ಅದು ಕೆಟ್ಟ ಸಮಯ ಅಂತ ಹೇಳ್ತೀನಿ. ಅವ್ರ ಬಗ್ಗೆ ನಾನು ನೆಗೆಟಿವ್ ಏನು ಮಾತಾಡಲಿಕ್ಕೆ ಹೋಗಲ್ಲ. ಇವತ್ತು ಶಾಸಕರಾಗಿ ಅವ್ರು ಒಳ್ಳೆ ಗುಣಗಳಿದ್ದಲ್ಲೇ ಅವ್ರಿಗೆ ಆಶೀರ್ವಾದ ಮಾಡಿ ಶಾಸಕರು ಮಾಡಿದ್ದಾರೆ. ಆಮೇಲೆ ಬಸನಗೌಡರನ್ನು ಸಹಿತ ಒಂದು ಸಾಕಷ್ಟು ಈ ಸಮಾಜ ಸಲುವಾಗಿರ್ಬೋದು, ಪಕ್ಷ ಸಂಘಟನೆ ಸಲುವಾಗಿರ್ಬೋದು ಅವರು ಕೆಲಸ ಮಾಡಿದ್ದಾರೆ. ಯಾಕಂದ್ರೆ ಅವರಂಥ ಬಿಜಾಪುರ ಜಿಲ್ಲೆಯಲ್ಲಿ ಮೊಟ್ಟ ಮೊದಲಿಗೆ ಅವರು ಶಾಸಕರಾದಂಥವ್ರು, MP ಆಗಿ ಕೆಲಸ ಮಾಡಿದಂಥವ್ರು, MLC ಆದಂಥವ್ರು, ಈ ರೀತಿ ಸಾಕಷ್ಟು ಕೆಲಸಗಳನ್ನು ಮಾಡಿರುವಂಥ ಹಿರಿಯರು, ಅದ್ರ ಜೊತೆಗೆ ಬೇರೆ ಬೇರೆದವರು ಇರುವಂಥದ್ದು ಇವತ್ತಾಗಿರುವಂಥ ಘಟನೆಗಳಾಗಿದೆ. ಇದನ್ನು ದೊಡ್ಡದು ಮಾಡಲಾರ್ದೇನೆ ಅದನ್ನು ಸಂಬಂಧಪಟ್ಟಂಥವ್ರು ಎಲ್ಲರೂ ಸೇರಿ ಎಲ್ಲರೂ ಯಾರದೇ ತಪ್ಪಾಗಿದ್ದರೂ ಸಹ ತಿಳಿ ಹೇಳಿ ಮತ್ತೆ ನಾವು ಒಂದೇ ಕುಟುಂಬದವ್ರ ಥರ ಮುಂದೆ ಹೋಗ್ಬೇಕು ಅನ್ನುವಂಥದ್ದು ನನ್ನ ಅನಿಸಿಕೆ ಇದೆ. ಅದ್ರ ಸಲುವಾಗಿ ಯಾರೂ ಇದನ್ನು ಅನ್ಯಥಾ ಭಾವಿಸಲಾರ್ದೇನೆ ಒಬ್ರಿಗೊಬ್ಬರು ಮೀಡಿಯಾ ಮುಂದೆ ಬಂದೆ ಈ ರೀತಿ ಆಗಬೇಕಾಗಿತ್ತು, ಈ ರೀತಿ ಆಗಬಾರ್ದಾಗಿತ್ತು ಅನ್ನೋಂಥದ್ದು ಬೇಡ. ಯಾಕಂದ್ರೆ ನಮ್ಮದು ಕೃಷಿ ಸಮಾಜ ಅಂದಮೇಲೆ, ಕೃಷಿ ಕುಟುಂಬದಿಂದ ಬಂದವರಾದ ಮೇಲೆ ಶಿಕ್ಷಣದ ಬಗ್ಗೆ ಹಿಂಗೆ ಮಾತಾಡಬೇಕು ಅನ್ನುವಂಥದ್ದು ಇನ್ನೂ ಸ್ವಲ್ಪ ನಾವು ಕಡಿಮೆನೇ ಇದ್ದೀವಿ. ಆಗಿರುವಂಥ ತಪ್ಪುಗಳ ಬಗ್ಗೆ ನಾನು ಇಡೀ ಸಮಾಜದ ಬಗ್ಗೆ ಕ್ಷಮೆ ಕೇಳ್ತೇನೆ. ಇದನ್ನು ಯಾರೂ ಅನ್ಯಥಾ ಭಾವಿಸಲಾರ್ದೆ ನಾವು ಒಂದೇ ತಾಯಿ ಮಕ್ಕಳಂತೆ ಮುಂದೆ ಹೋಗೋಣ ಅನ್ನುವಂಥದ್ದನ್ನು ನಾನು ಹೇಳ್ತೇನೆ.
ದೊಡ್ಡ ಸಮಾಜ ಸಹಜವಾಗಿ ಭಿನ್ನಾಭಿಪ್ರಾಯ.